ಈ ಥರ ಏನಾದರೂ ನೀವು ಅದ್ಭುತವಾಗಿರುವಂಥ ಜೀರಾ ರೈಸ್ ಮತ್ತು ಸಖತ್ತಾಗಿರುವಂಥ ಗ್ರೇವಿಯನ್ನು ಮನೆಯಲ್ಲೇ ಮಾಡಿಕೊಟ್ರೆ ತಿಂದವರು ಖಂಡಿತವಾಗ್ಲೂ ನಾವು ಯಾವುದೋ ದೊಡ್ಡ ಹೋಟೆಲಲ್ಲಿ ತಿಂತಾ ಇದ್ದೀವಿ ಅಂತಲೇ ಅಂದ್ಕೊತಾರೆ, ಅದಕ್ಕಿಂತಲೂ ರುಚಿಯಾಗಿರುತ್ತೆ. ಇನ್ನೊಂದೇನು ಅಂತಂದರೆ ಇದನ್ನ ಮಾಡೋದಕ್ಕೆ ಕೂಡ ತುಂಬ ಸುಲಭ, ಕೇವಲ ಅರ್ಧ ಗಂಟೆ ಸಾಕು.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾಗಿರುವಂಥ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ನನ್ನ ತುಂಬ ಅಂತಂದರೆ ತುಂಬ ಫೇವ್ರೆಟ್ ರೆಸಿಪಿ. ನೀವು ಬೆಳಗ್ಗೆ ಎಷ್ಟೇ ಅರ್ಜೆಂಟಲ್ಲಿರಿ ಈ ರೆಸಿಪಿಯನ್ನು ತುಂಬಾ ಆರಾಮ್ಸೆ ಮಾಡ್ಬೋದು. ಸಖತ್ತಾಗಿರುವಂಥ ಘಮ ಅನ್ನುವಂಥ ಜೀರಾ ರೈಸ್ ಮತ್ತು ಅದಕ್ಕೆ ಅದ್ಭುತವಾಗಿರುವಂಥ ಒಂದು ಗ್ರೇವಿ ಜಸ್ಟ್ ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸ್ಬೋದು. ರೆಸಿಪಿನ ನೋಡಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಜೀರಾ ರೈಸ್ ಮಾಡೋದಕ್ಕಿಂತ ಮುಂಚೆ ಒಂದು ಲೋಟದಷ್ಟು ಬಾಸುಮತಿ ರೈಸನ್ನು ಅರ್ಧ ಗಂಟೆ ನೀರಲ್ಲಿ ನೆನೆ ಹಾಕಬೇಕು, ಅಥವಾ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಸಾಕು. ಈಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಒಂದೆರಡು ಚಮಚದಷ್ಟು ತುಪ್ಪನ ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ಜೀರಿಗೆ ಹಾಕಬೇಕು. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಜೀರಿಗೆನ ಚೆನ್ನಾಗಿ ತುಪ್ಪದಲ್ಲಿ ಹುರಿದ್ಕೋಬೇಕು, ಉರಿ ಕಮ್ಮಿ ಇಟ್ಕೊಂಡು. ಇವಾಗ ಇದಕ್ಕೆ ಒಂದೆರಡು ಪಲಾವ್ ಎಲೆ, ಮೂರ್ನಾಲ್ಕು ಏಲಕ್ಕಿ, ಒಂದು ಮೂರ್ನಾಲ್ಕು ಲವಂಗ, ಒಂದು ತುಂಡು ಚಕ್ಕೆ, ಹಾಗೆ ಎರಡು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕೋಬೇಕು. ಹಾಗೆಯೇ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡು ತುಪ್ಪದಲ್ಲಿ ಇದೆಲ್ಲದನ್ನು ಚೆನ್ನಾಗಿ ಹುರಿದ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಸೂಪರಾಗಿ ರೈಸ್ದು ಫ್ಲೇವರ್ ಬರುತ್ತೆ. ಕೆಲವರು ಈರುಳ್ಳಿ ಹಾಕಲ್ಲ, ಸ್ಕಿಪ್ ಮಾಡ್ಬೋದು, ಬಟ್ ಈರುಳ್ಳಿ ಹಾಕಿದರೆ ಒಳ್ಳೆ ಫ್ಲೇವರ್ ಬರುತ್ತೆ. ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ಈರುಳ್ಳಿ ಫ್ರೈ ಆದ ನಂತರ ಅದಾದ ನಂತರ ಒಂದೆರಡು ನಿಮಿಷ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಚೆನ್ನಾಗಿ ಹುರಿಬೇಕು, ಅಂದರೆ ಫ್ರೈ ಮಾಡಬೇಕು. ಇವಾಗ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ, ಅರ್ಧ ಚಮಚದಷ್ಟು ಸಕ್ಕರೆನ ಹಾಕ್ಕೊತೇನೆ. ಹಾಗೆಯೇ ಕಾಲು ಚಮಚದಷ್ಟು ಅಥವಾ ಒಂದು ಅರ್ಧ ಚಮಚದಷ್ಟು ಲಿಂಬೆ ರಸ ಹಾಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ದೊಡ್ಡ ಚಮಚ ಆದರೆ ಕಾಲು ಚಮಚ ಸಾಕು ಲಿಂಬೆ ರಸ, ಅಥವಾ ಕಾಲು ಲಿಂಬೆ ರಸ ಹಿಂಡ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ರೈಸನ್ನು ತೊಳೆದ್ಬಿಟ್ಟು ಕಂಪ್ಲೀಟಾಗಿ ನೀರನ್ನು ಹಿಂಗೆ ಅಂದರೆ ಡ್ರೈನ್ ಮಾಡಿಬಿಟ್ಟು ಹಾಕೋಬೇಕು. ಹಾಕ್ಕೊಂಡು ತುಪ್ಪದಲ್ಲಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಯಾಕಂತಂದರೆ ರೈಸ್ ಕಟ್ ಆಗಬಾರ್ದು, ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಬಾಸ್ಮತಿ ರೈಸ್ ಆದರೆ ಒಂದು ಲೋಟಕ್ಕೆ ಒಂದೂವರೆ ಲೋಟದಷ್ಟು, ಒಂದು ಲೋಟ ರೈಸ್ಗೆ ಒಂದೂವರೆ ಲೋಟದಷ್ಟು ನೀರು. ನಾರ್ಮಲ್ ರೈಸ್ ಆದರೆ ಒಂದು ಲೋಟ ರೈಸ್ಗೆ ಎರಡು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಹದ ಚೆಕ್ ಮಾಡ್ಕೊಳ್ಳಿ. ಅದಾದ ನಂತರ ಬೇಕು ಅಂತಿದ್ರೆ ಸ್ವಲ್ಪ ಹಾಕೋಬೋದು.
ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಎರಡು ವಿಷಲ್ ಹಾಕಿಸ್ಕೋಬೇಕು. ನಾನು ಸ್ವಲ್ಪ ರೈಸ್ ಮೆತ್ತಗೆ ಬೇಕು ಅಂತ ಮೂರು ವಿಷಲ್ ಹಾಕಿಸ್ಕೊತೀನಿ. ಈಗ ಈ ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅರ್ಧ ಕಪ್ಪಷ್ಟು ಕಾಯಿ ತುರಿ, ಒಂದು ತುಂಡು ಚಕ್ಕೆ, ಮೂರು ಏಲಕ್ಕಿ, ನಾಲ್ಕು ಲವಂಗ, ಅರ್ಧ ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಗಸಗಸೆ, ಕಾಲು ಚಮಚದಷ್ಟು ಬಡೆಸೊಪ್ಪು, ಇಷ್ಟನ್ನು ಒಂದು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ತುಂಡು ಶುಂಠಿ, ಮೂರ್ನಾಲ್ಕು ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಹಾಗೆಯೇ ಎರಡು ಟೊಮೆಟೊನ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೇನೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು, ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪನ್ನು ತೊಳ್ಕೊಂಡು ಹಾಕ್ಕೊಳ್ಳಿ ಯಾವಾಗಲೂ. ಹಾಗೆಯೇ ಕಾಲು ಚಮಚದಷ್ಟು ಖಾರ ಪುಡಿ, ಕಾಲು ಚಮಚದಷ್ಟು ಅರಶಿನ ಪುಡಿ, ಇಷ್ಟನ್ನು ಹಾಕ್ಕೊಂಡು ಇದನ್ನ ಚೆನ್ನಾಗಿ ರುಬ್ಬಿಟ್ಟು ಈ ಥರ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಸ್ಟವ್ ಮೇಲೆ ಒಂದು ಬಾಣಲೆನೇ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ಳಿ. ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಪಲಾವ್ ಎಲೆ, ಮೂರ್ನಾಲ್ಕು ಲವಂಗ, ಮೂರು ಏಲಕ್ಕಿ, ಒಂದು ತುಂಡು ಚಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹುರಿದ್ಕೊಳ್ಳಿ. ಇದು ಹುರಿದಾದ ನಂತರ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದ ನಂತರ ನಾವಿದಕ್ಕೆ ರುಬ್ಬಿ ರೆಡಿ ಮಾಡಿಟ್ಟಿರುವಂತಹ ಮಸಾಲೆನ ಹಾಕೋಬೇಕು. ಮಸಾಲೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನೊಂದು ಸ್ವಲ್ಪ ಕಾಲು ಚಮಚದಷ್ಟು ಸಕ್ಕರೆನೂ ಹಾಕ್ತೇನೆ. ನಾನೊಂದು ಸ್ವಲ್ಪ ಸ್ವೀಟ್ ಫ್ಲೇವರ್ ಇಷ್ಟಪಡ್ತೇನೆ, ಅದಕ್ಕೋಸ್ಕರ ನೀವು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೀರು ಹಾಕಿಬಿಟ್ಟು ಎಷ್ಟು ಹದ ಬೇಕು ನೋಡ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ದಪ್ಪ ಇರಬೇಕು ಗ್ರೇವಿ. ಮುಚ್ಚಿಟ್ಬಿಟ್ಟು ಐದರಿಂದ ಎಂಟು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಬೆಂದಾದ ನಂತರ ದಪ್ಪ ಆಗ್ತಾ ಬರುತ್ತೆ. ಮಗುಚ್ಕೊಳ್ಳಿ ನಡು ನಡುವೆ, ಇಲ್ಲದಿದ್ದರೆ ತಳ ಹಿಡಿಯುತ್ತೆ. ಈ ಗ್ರೇವಿ ಇನ್ನೂ ಸ್ವಲ್ಪ ದಪ್ಪ ಆಗಬೇಕು. ನೀವೇನು ಅಂತಂದರೆ ಉಪ್ಪೆಲ್ಲ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ತುಂಡು ಬಟರ್ ಅಂದರೆ ಬೆಣ್ಣೆನ ಹಾಕ್ಕೊತಾ ಇದ್ದೇನೆ, ಇಲ್ಲದಿದ್ದರೆ ತುಪ್ಪನ ಹಾಕೋಬೋದು. ಹಾಗೆಯೇ ಕಸೂರಿ ಮೇಥಿಯನ್ನು ಕೂಡ ಹಾಕ್ಬೋದು. ಹಾಕ್ಕೊಂಡು ಚೆನ್ನಾಗಿ ದಪ್ಪ ಆಗೋ ತನಕ ಅದನ್ನ ನಾವು ಮಗುಚ್ತಾ ಇರಬೇಕು. ಚೆನ್ನಾಗಿ ಕುದ್ದು ರೆಡಿಯಾದ ನಂತರ ಎಣ್ಣೆ ಬಿಟ್ಕೊಂಡು ಸೂಪರಾಗಿ ಮಸಾಲೆ ರೆಡಿಯಾಗುತ್ತೆ ನೋಡಿ. ಇಷ್ಟು ದಪ್ಪ ಬರೋ ತನಕ ನೀವು ಅದನ್ನ ಮಗಿಸ್ತಾ ಇರಬೇಕು, ಆವಾಗಲೇ ಪರ್ಫೆಕ್ಟಾಗಿ ಬರೋದು. ಸೂಪರಾಗಿರುವಂಥ ಗ್ರೇವಿ ರೆಡಿಯಾಗಿದೆ. ಬಿರಿಯಾನಿಗೂ ಇದು ಸೈಡ್ ಡಿಶ್ ಆಗಿ ನಾವು ಉಪಯೋಗ ಮಾಡ್ಬೋದು. ನೋಡಿ, ಸಖತ್ತಾಗಿರುವಂಥ ಜೀರಾ ರೈಸ್ ಕೂಡ ರೆಡಿಯಾಗಿದೆ. ಏನು ರುಚಿ ಇರುತ್ತೆ ಅಂತಂದರೆ, ನೀವು ಹೋಟೆಲಲ್ಲಿ ಕೆಲವೊಂದು ಸರಿ ಜೀರಾ ರೈಸ್ ಗೀ ರೈಸ್ ತಿಂತೀರಲ್ವ, ಅದಕ್ಕಿಂತನೂ ಸಖತ್ ಫ್ಲೇವರ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ಗ್ರೇವಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿದರೆ ಖಂಡಿತವಾಗ್ಲೂ ನೀವು ಮನೇಲಿ ಇದನ್ನ ತಿಂತಾ ಇದ್ದೀರಾ ಅನ್ನುವಂಥ ಫೀಲ್ ಇರಲ್ಲ, ಹೋಟೆಲಲ್ಲೆಲ್ಲೋ ಕೂತ್ಕೊಂಡು ತಿಂತಾ ಇದ್ದೀರಾ ಅನ್ನುವಂತಹ ಅಷ್ಟು ಫೀಲ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭವಾಗಿ ಮಾಡ್ಬೋದು, ಅರ್ಜೆಂಟಲ್ಲಿ ಇರುವಾಗ ಕೂಡ ಮಾಡ್ಬೋದು. ಈ ವಿಶೇಷವಾಗಿರುವಂಥ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.